ಬೆಳೆಗಾದ್ರೂ ಔಷಧಿ ಹೊಡಿಯೋದು ಮುಖ್ಯ ಅಲ್ಲ ಸರ್. ಹೇಳು, ಔಷಧಿ ಹೊಡಿಯೋದು ಮುಖ್ಯ ಅಲ್ಲ.
ಕಳೆ ಔಷಧಿ ಹೊಡೆದಾಗ
ಔಷಧಿ ಹೊಡೆದಾದ್ಮೇಲೆ ನೀವು ಯಾವುದೇ ಔಷಧಿನಾರು ಹೊಡೀರಿ, ಮುಖ್ಯವಾಗಿ ಕಳೆ ಔಷಧಿ ಇದು ಹೊಡೆದಾದ್ಮೇಲೆ ನೀಟಾಗಿ ತೊಳೆದಿಡ್ಬೇಕು.
ರಜಾ ಪೈಪಲ್ಲೂ ಹೋಗ್ಬೇಕು, ಪೈಪ್ನು ಆನ್ ಮಾಡಬೇಕು ಮೋಟ್ರು.
ಯಾಕೆ ಅಂತಂದರೆ ಸರ್, ಯಾರ್ಯಾರು ನೋಡ್ತಾ ಇದ್ದೀರಾ,
ಸಾಂಪ್ ಹಾಕಿಲ್ಲ, ಬರೀ ನೀರಲ್ಲಿ ತೊಳಿತಾ ತಾನೆ.
ಬರೀ ನೀರಲ್ಲಿ ತೊಳಿತಾರೆ ಈ ಕಡೆ ಒಂದು ಟ್ರಿಪ್ ನೀರಲ್ಲಿ ತೊಳೆದು ಆ ಮೋಟ್ರ್ ಆನ್ ಮಾಡಿ ಆ ಪೈಪಲ್ಲಿ ನೀರು ಬರ್ಸಿ ತಿರ್ಗಾ ಸಾಂಪ್ ಹಾಕಿ ತೊಳೆದು ನೀಟಾಗಿದ್ರೆ ನೊರೆ ಎಲ್ಲ ಬರಬೇಕು.
ಮೋಟ್ರ್ ಆನ್ ಮಾಡ್ಬೇಕು ನೀನು. ಶಾಂಪು ನೊರೆ ಎಲ್ಲ ಬರಬೇಕು.
ಆ ಮಟ್ಟಕ್ಕೆ ತೊಳೆದ್ರೆ ನೋಡಿ ಅದೊಂದು ಲಕ್ಷಣ. ಆಮೇಲೆ ನೆಕ್ಸ್ಟ್ ಬೆಳೆಗೆ ಬೆಳೆಯೋಕ್ಕೂ ನಮಗೆ ಔಷಧಿ ಹೊಡಿಯೋಕ್ಕೂ ಅನುಕೂಲವಾಗ್ತದೆ.
ಇವನು ಯಾರು ಇವನು? ಕರಿ ತೋಳ ತೋಳ.
ಸರಿಯಾ? ಇವನು ನಮ್ಮ ಕೆಂಪೇಗೌಡ.
ನಮ್ಮ ಅಪ್ಪ ಫೋನ್ ತಡೆ ತಡೆ, ಅಪ್ಪ ಫೋನ್.
ರೈತಂಗೆ ಬೆನ್ನೆಲುಬು ಎರೆಹುಳ ಆದರೆ ನಮಗೆ ಬೆನ್ನೆಲುಬು ನಮ್ಮ ಕೆಂಪೇಗೌಡ. ಯಾಕೆ ಹೇಳು?
ಡಾಲಿ.
ಯಾಕೆ ಹೇಳು?
ಏಕೆ?
ಡಾಲಿ ಅಂತ.
ಹಾಂ.
ನಾವು ಹೋದ್ರೂ ನಮ್ಮ ಹಿಂದ್ಗಡೆ ಬರ್ತದೆ, ನಮ್ಮ ರಕ್ಷಣೆ ಮಾಡ್ತದೆ.
ರಜಾ ಕೈ ಹಾಕ್ಬೇಡ, ಕೈ ಏನು ಒಳಗೆ ಹಾಕ್ಬೇಡ, ಹಂಗೆ ಸಾಂಪ್ ಹಾಕ್ಬಿಟ್ಟು.
ಆಯ್ತಾ? ಏನು ಇವತ್ತು ದೀಪಾವಳಿ ಪ್ರಯುಕ್ತ ನಮ್ಮ ಊರಲ್ಲಿ ಜಾತ್ರೆ ನಡೀತದೆ, ಮಾದೇಶ್ವರನ ಜಾತ್ರೆ ತೇರು ನಡೀತದೆ.
ಹ್ಞೂ
ಇವತ್ತು ಇದನ್ನ ಕರ್ಕೊಂಡೋಗಿ ಪತ್ತು ಸೇವೆ ಮಾಡಿಸ್ಬೇಕಿದ್ರ ಕೈಲಿ, ಗೊತ್ತಾ?
ಹ್ಞೂ ಮಾಡಿಸುವೆ ಮಾಡಿಸುವೆ. ಮೊದಲು ಪಂಪ್ ತೊಳಿ, ಪಂಪ್ಗೆ ನೀರು ಹಾಕು ಹೊಸಿ.
ಫಸ್ಟು ಇದಕ್ಕೆ ಏನ ಇದು ಮಾಡಿಸ್ಬೇಕು.
ರಜಾ ನೀರು ಹಾಕ್ಲಾ ರೀಚ್ ನೀರು ಹಾಕ್ಬಿಟ್ಟು ಮುಚ್ಚಳ ಹಾಕ್ಬಿಟ್ಟು ಹಿಂಗ ಕುಲ್ಕೋ.
ಏಯ್ ನೀರು ಹಾಕಿದ್ದೀನಿ ಕಲ್ಸಿ ನೀರು.
ಅರ್ಧ ಹಾಕಿದ್ಯಾ? ಮೋಟ್ರಿಗೆ ನೀರು ಸಿಗ್ಲಿ, ಮೋಟ್ರಿಗೆ ಪಂಪಲ್ಲಿ
ಆಯ್ತು,
ಫುಲ್ ಪ್ರೆಷರ್ ಕೊಟ್ಬಿಡು.
ಅಷ್ಟೇ ಪ್ರೆಷರ್ ಅದು.
ಅಷ್ಟೇನಾ? ಹಂಗೆ ಇರಲಿ ಇದು. ಈಗ ಇದಕ್ಕೆ ನೀರು ಹಾಕು.
ಕೊಡ, ಅದು ಹೋಯ್ತಾರ್ಲಿ ಅಲ್ಲಿ.
ಇನ್ನೊಂದ್ಸಿ ನೀರು ಉಯ್ಬೇಕಾಯ್ತು ಇದಕ್ಕೆ.
ಓ ಹುಳಿ ಮನೆ, ಹುಳಿನ ಮನೆ.
ಎಷ್ಟು ಎರಡೆರಡು ಶಾಂಪು ಹಾಕ್ಬೇಕು ಅಂದ ಅವನು ಸಣ್ಣಗ. ಫಸ್ಟ್ ಒಂದು ಶಾಂಪು ಹೋಗ್ಬಿಡ್ಲಿ
ಅಯ್ಯೋ ಅಣ್ಣ, ಇನ್ನೊಂದು ಸಾಂಪಲ್ ಆಮೇಲೆ ತೊಳ್ಕೊತಾರೆ, ಇನ್ನೊಂದು ಸಾಂಪಲ್ ತೊಳ್ಕೊತಾರೆ.
ಸಾಕು. ಹಾಂ ಏಯ್
ಈಗ ಒಂದ್ ಸಾಂಪಲ್ ತೊಳಿರಿ, ಬೇಡ ನನ್ ಮಾತು ಕೇಳು. ಎರಡು ಸಾಂಪಲ್ ತೊಳೆದ್ರೆ ಏನ್ ವೇಸ್ಟು.
ಆ ಕಡೆ ಕುಯ್ ಔಷಧಿ
ಇನ್ನೊಂದ್ ದಿವಸ ತೊಳ್ಕೊಬೇಕು ಅವ್ರು ಔಷಧಿ ಹೊಡಿಬೇಕಾರೆ.
ನಮಸ್ತೆ.
ನಮಸ್ತೆ ಜನರೇ, ಎಷ್ಟು ಜನ ನೋಡ್ತಾ ಇದ್ರು? ಒಂದು 3 ಜನ ಅಷ್ಟೇ ನೋಡ್ತಾ ಇದೀರಿ. ನೋಡ್ತಾ ಇರೋರಾದ್ರೂ ಸೀರಿಯಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾಕೆ ಅಂತಂದರೆ ಬಡವ್ರ ರೈತರು ಬೆಳಿಬೇಕು, ರೈತರ ಮಕ್ಕಳು ಎದೊಳ್ಬೇಕು ಅಲ್ವಾ?
ಲೈವ್ ಬರೋಕೆ ಎಷ್ಟು ಜನ ಇರ್ಬೇಕು ಮಿನಿಮಮ್ ಸಬ್ಸ್ಕ್ರೈಬರು?
ನೋಡು, ಹಂಗಂದಷ್ಟೇ ಇನ್ನೊಬ್ರು ಬಂದರು ಪುಣ್ಯಾತ್ಮರು ನೋಡಿ. ಹಂಗೆ
ಎಷ್ಟು ಜನ ಬಂದವ್ರೆ, 4 ಜನಕ್ಕೆ ಎಷ್ಟೋ ಖುಷಿ.
4 ಜನ ಬಂದವ್ರೆ ಸಾಕಷ್ಟೇ. 4 ಜನ ಬಂದರೆ ನನಗೆ 40 ಲಕ್ಷ ಜನ ಬಂದಂಗೆ ಸಂತೋಷ ಆಯ್ತದೆ. ಅದು ಕೆಲಸ ಎಲ್ಲ ಮುಗಿಸಿ ಫ್ರೀಯಾಗಿ ನಿಂತ್ಕೊಂಡು ನಿಮ್ಗೊಂದು ವೀಡಿಯೋ ಮಾಡ್ಬೇಕು ಅಂದ್ಬಿಟ್ಟು ಮಾಡ್ತಾ ಇರೋದು.
ಕೆಲಸ ಎಲ್ಲ ಮುಗಿಸಿ
ಓಕೆ,
ಈ ಕಡೆ ನೋಡಿದ್ರೆ ಇಲ್ಲಿ
ಈ ಕಡೆ ನೋಡ್ತಾ ಇದ್ರೆ ನೋಡಿ ಅಲ್ಲಿ ನಮ್ಮ ಬ್ರದರು, ನಮ್ಮ ಅಣ್ಣ ನೀರು ಹಾಕೊಂಡು ಹೆಂಗೆ ತೊಳಿತಾ ಇದಾನೋ. ಅದು ಡಿಗ್ರಿ ಗ್ರ್ಯಾಜುಯೇಟು ಹೊಡಿತಾವನೆ ನೋಡಿ.
ಕಳೆ ಔಷಧಿ ಹೊಡೆದಿರೋದು. PDO exam ಯಾವಾಗ?
ನೆಕ್ಸ್ಟ್ ಈಗ HK ಬಿಟ್ಟವ್ರೆ, ನೆಕ್ಸ್ಟು ಇನ್ನೊಂದು 1.5 ತಿಂಗಳು ಬಿಟ್ಕೊಂಡು ನಮ್ಗೆ ಬಿಡ್ತಾರೆ ನಾನ್ HK.
ಒಂದೇ ಶಾಂಪು ಎರಡಕ್ಕೂ ಆಗ್ತಾ?
ಇಲ್ಲ, ಸ್ವಲ್ಪ ಇತ್ತಲ್ಲ.
ಅದು ನೀರು ಖಾಲಿ ಐತೇನದು.
ನಿನ್ನೆ ಆಯ್ತು.
ಆ ಕಡೆ
ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯೋಗಿ ಯೂಟ್ಯೂಬ್ ಚಾನಲ್ ಸಹ ಅದೇನೋ ಅಂತಾರಲ್ಲ, ಬೆಲ್ಲೈಕನ್ ಒತ್ಬಿಟ್ಟು ಎಲ್ಲನೂ ಲಿಂಕ್ ಫಾರ್ವರ್ಡ್ ಮಾಡಿಬಿಡಿ.
ಬೆಲ್ ಐಕನ್,
ಓಕೆನಾ?
ಮಾಮೂಲಿ ಹಳ್ಳಿ ವಿಚಾರಗಳು,
ಹಳ್ಳಿ ವಿಚಾರಗಳು, ಹಳ್ಳಿ ಪದ್ಧತಿ, ಹಳ್ಳಿ ಸೊಗಡು, ಹಳ್ಳಿ ಪರಿಸರದ ಬಗ್ಗೆ, ರೈತರ ಬಗ್ಗೆ ಏನೇನು ತಿಳ್ಬೇಕು, ಮಾಹಿತಿ ಅದೇನೇನು ಕೊಡಬೇಕು, ಅದೇ ಉಪಯುಕ್ತ ಮಾಹಿತಿಗಳು ಏನೇನು ಕೊಡಬೇಕು ಅನ್ನೋದನ್ನ ಮಿಸ್ಟರ್ ಯೋಗೇಶ್ ಅವರು ತಿಳಿಸ್ಕೊಡ್ತಾರೆ.
ರೈತರದ್ದು ಮಾಹಿತಿ, ಉಪಯುಕ್ತ ಮಾಹಿತಿಗಳು.
ನಾವಿಲ್ಲಿ ನಿಮಿತ್ತ ಅಷ್ಟೇ, ಸೀಮಿತ ಅಲ್ಲ, ನಿಮಿತ್ತ.
ಇದನ್ನು ಆನ್ ಮಾಡೋ ರಜಾ. ಅಲ್ಲಿ ಕಬ್ಬು ತುಂಬ್ತಾ ಇದ್ದಾರೆ ತೋರದಲ್ಲಿ, ಟ್ರ್ಯಾಕ್ಟರ್ ಲೋಡ್ ಆಗ್ತಾ ಇದೆ ಅಲ್ಲಿ.
ತಿರ್ಗಾ ಇನ್ನೊಂದು ಇಲ್ಲ ಪಂಪು.
ನೋಡಿ, ಒಬ್ಬರು ಬಂದರೆ ನಮ್ಗೆ 1,000 ಜನ ಬಂದಂಗೆ ಸಾಕಷ್ಟೇ. ನಮಗೆ ಜೀವನದಲ್ಲಿ ಇನ್ನೇನು ಬೇಕು ಸಾಕು. ಈಗ ನೋಡಿ, 2 ಲೈಕ್ ಬಂದು ಇಬ್ರು ಬಂದು ನೋಡ್ತಾ ಇದ್ದಾರೆ, ಅದೇ ನಮ್ಗೆ ಸಂತೋಷ. ಏಕೆ ಈಗ ಒಂದು 3 ಲೈಕ್ ಆಯಿತು ನೋಡಿ.
ಹೇಳಿದ 3 ಲೈಕ್ ಆಯ್ತು ನೋಡಿ. ಲಾರಿ ಹೋಗ್ತಾ ಇದೆ
ನೋಡಿ, ಲಾರಿ ಹೋಗ್ತಾ ಇದೆ ಲೆಕ್ಕ ಹಾಕೊಳ್ಳಿ. ಅದು ನಮ್ಮ ಹಳ್ಳೀಲಿ ಲಾರಿ ಹೋಗ್ತಾ ಇದೆ, ದೊಡ್ಡ ಲಾರಿ ಹೋಗ್ತಾ ಇದೆ ಅಂದ್ರೆ ನಮ್ಗೆ ಎಷ್ಟು ಸಂಭ್ರಮ. ಅದು ನಮ್ಮ ಹಳ್ಳಿ, ಅದು ಚಿಕ್ಕ ಹಳ್ಳೀಲಿ. ಹಾಂ, ಹಿರೇಗೌಡನ ಕೊಪ್ಪಲು ಅಂದ್ಬಿಟ್ಟು ಒಂದು ಚಿಕ್ಕ ಹಳ್ಳೀಲಿ ಸಕ್ಕರೆನಾಡವ್ರು ಕೆಂಪರವ್ರೆ ನಮ್ಮ ಊರಲ್ಲಿ.
ಹಿರೇಗೌಡನ ಕೊಪ್ಪಲು
ಹಾಂ, ನೀವು ಅಂದ್ಕೊಂಡಿರ್ಬೋದು ಕೆಂಪ ಯಾವೂರನಪ್ಪ ಹಿಂಗೆ ವಿಡಿಯೋ ಮಾಡ್ತಾನಲ್ಲ ಅಂತ. ಅವನು ನಮ್ಮ ಮನೆ ಪಕ್ಕನೇ, ಆದರೆ ನಮ್ಮ ಮನೆ ಬೀದಿ ಪಕ್ಕದವ್ರು. ಇರಲಿ, ಅವರು ನಮ್ಮ ಊರಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ.
ಅವರು.
ಆಮೇಲೆ ನಮ್ಮ ಊರಿಗೆ ಅವ್ರ ಬೀದಿಲಿ ಒಂದು ಚರಂಡಿ ವ್ಯವಸ್ಥೆ ಇರಲಿಲ್ಲ, ಸದ್ಯಕ್ಕೆ ಅವ್ರು ವಿಡಿಯೋ ಮಾಡಿ ಹಾಕಾದ್ಮೇಲಾದರೂ ಚರಂಡಿ ವ್ಯವಸ್ಥೆ ಆಯಿತು ನೋಡಿ. ಒಂದು 4 ಲೈಕಾರು ಬಂದು, ಆಮೇಲೆ ಎಲ್ಲ ಹೊರ್ಟೋಗ್ಬಿಟ್ರು, ಯಾರೂ ಇಲ್ಲ.
ಎಲ್ಲ ಹೊರಟೋಗ್ಬಿಟ್ರು ಯಾರುವೆ.
ಈಗೊಬ್ರು ಬಂದಿದ್ದಾರೆ.
ಅದಕ್ಕೆ ನೀರ್ ಹಾಕ್ ರಜಾ.
ಸರ್ ನಮಸ್ತೆ, ಯಾವ ಊರು ಸರ್ ನಿಮ್ಮದು? ಕಮೆಂಟ್ ಮೂಲಕ ತಿಳಿಸ್ಕೊಡ್ತೀರಾ ಸರ್ ನೀವು?
ಕಮೆಂಟು ಕಮೆಂಟ್ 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 ಹಾಕಕ್ಕೆ all message comment ಯಾರು ಕಮೆಂಟ್ ಹಾಕಿಲ್ಲ.
all message,
ನಿಮ್ಮ ಫೋನ್ ಅಂತ
ನನ್ನ ಫೋನ್ ಸ್ವಿಚ್ ಆಫು.
ಸ್ವಿಚ್ ಅಪ್ ರಾಜನ್ ಫೋನ್ ಇಸ್ಕೋ.
ಅಲ್ಲ ಸ್ನೇಹಿತರೆ, ಒಬ್ರು ಬಂದು ನೋಡಿದ್ರೆ ನಮ್ಗೊಂದು ಲಕ್ಷ ಜನ ಬಂದು ನೋಡ್ದಂಗೆ.
ಆಯ್ತಾ ರಜಾ?
ಒಂದಾಯ್ತು, ಇನ್ನೊಂದು ಸ್ವಲ್ಪ.
ಎಲ್ಲಿ ಪರವಾಗಿಲ್ಲ.
ಶಾಂಪೂನ ನೊರೆ ಫುಲ್ಲು ನೊರೆ ಬರೋ ಥರ ಹಾಕ್ಬಿಡ್ಬೇಕು. ಫುಲ್ ನೀರು ತುಂಬಿಸ್ಬಿಡು.
ಈಗ ನಮ್ಮ ಹಳ್ಳಿ ಪರಿಸರದಲ್ಲಿ ನಮ್ಮ ಮಿಸ್ಟರ್ ಮಂಜೇಶ್ವರ್ ಅವರೇ, ಹಾಂ, ಮಿಸ್ಟರ್ ಮಂಜೇಶ್ ಅವರು, ಮಿಸ್ಟರ್ ಮಂಜೇಶ್ವರ್ ಅವರೇ, ಹಾಂ,
ನಾವು ರಾಜಾ
ಹ್ಞೂ
ಮೋಟ್ರ್ ಪಂಪು ಇಲ್ಲಿ ಹೋಯ್ತು. ಹಾಂ ಹಾಂ ಹಾಂ.
ಮಿಸ್ಟರ್ ಗಂಗೇಡ್ರವರು, ಹಾಂ
ಏ ಹಿಂಗೆ ಹೋದ್ರೆ ಕಾಮನ ಬಿಲ್ ಥರ ಕಾಣಿಸುತ್ತಲ್ಲ, ಕಾಮನ ಬಿಲ್ ಬಂದಂಗೆ.
ಹಾಂ, ಇಲ್ಲಿ ಮೇಲಿಂದ ಬಿಡ್ಬೇಕದು ಕ್ಯಾಮರಾದಲ್ಲಿ. ಹಾಂ, ಅಲ್ಲೇ ಇಲ್ಲಿ ಅಲ್ಲದ
ಎಲ್ಲಿ ಬರ್ತದ? ಹಾಂ, ಇಲ್ಲಿ ನೋಡಿ ಕಾಮನ ಬಿಲ್ ಬರೋದು ಹಿಂಗೆ. ಮಳೆ ಒಂದು ಸೈಡ್ ಹಿಂಗೆ ಬಿದ್ದಾಗ ಅದಕ್ಕೆ ಬಿಸಿಲಿನ ಬೆಳಕು
ಬಿಸಿಲು ಮಳೆ ಸೇರಿ ಎರಡೂ ಮಧ್ಯದಲ್ಲಿ ಬರ್ತಕ್ಕಂಥದ್ದೇ ಕಾಮನ ಬಿಲ್ಲು.
ಒಕ್ರಿ ಭವನ ಸರ್ ಅದು.
ಹಿಂಗೆ ಹಿಂಗೆ ಒಂದು
ನೀವು ನೋಡ್ತಾ ಇದ್ದೀರಲ್ಲ, ಇದು
ಇದು ಒಕ್ರಿ
ಸೈಡ್ ಮಳೆ ಬಂದು ಬಿದ್ದಾಗ ಆ ಕಡೆಗೆ ಬೆಳಕು ಬಿದ್ದಾಗ ಈ ಥರ ಹಿಂಗೆ ಕಾಮನ ಬಿಲ್ ಬರುತ್ತೆ.
ಸಿಂಪಲ್ ಕಾಮನ ಬಿಲ್ಲು.
ಕಾಣಿಸ್ತಿದ್ಯಾ ನಿಮಗೆ ವಿಡಿಯೋದಲ್ಲಿ? ಕಾಣಿಸ್ತಾ ಇರಬೇಕು ಅಂತ ಅನ್ಕೋತೀನಿ.
ಅದು ಎಷ್ಟು ಕಾಮನ ಬಿಲ್ಲು ಎಷ್ಟು ಬಣ್ಣಗಳನ್ನು ಹೊಂದಿರ್ತವಣ್ಣ?
ಇದೇ ಥರ ಮಳೆ 7 ವಿಬ್ಗಯಾರ್ 7 ಬಣ್ಣ.
ಯಾರು ಕೇಳಿದ್ಯಾ?
ಹಿಂಗೆ ಮಳೆ ಬಂದಾಗ ಒಂದು ಸೈಡಿಂದ ಹಿಂಗೆ ಮಳೆ ಬಂದಾಗ ಈ ಥರ ಕಾಮನ ಬಿಲ್ ಬರೋದು.
ಕಾಮನ ಬಿಲ್ಲಿನ ಒಂದು ಪಾಠನೇ ಇತ್ತು ನಮ್ಗೆ.
ಕಳೆ ಔಷಧಿ
ಆ ಗುರು ಯಾ ಬಡಿಯಾತದ.
ಸಾಕ. ಯಾರ್ದು ಇದು ಪಂಪು?
ಇದು ನಮ್ದು, ನಮ್ದ.
ಕೆಂಪು ನಮ್ದು, ಕೆಂಪು ನಮ್ದು, ಕೆಂಪು ಹಸಿರು ನಮ್ದು.
ಹಾ,
ನಮ್ಮದು ಒಂದು ಸಣ್ಣಗಂತ ಇರೋದೇ ಅಲ್ವಾ?
ಎಲಕ್ಕೆ ಚಿಕ್ಕಪ್ಪಂದೊಂದು, ನಮ್ದೊಂದು.
ಇದು ಯಾವ್ದೋ ಕಮ್ಮಿ ಬೀಳ್ತದಲ್ಲ, ಇದು ಯಾರ್ದು? ಇದು ಏನಾಗಿರ್ತದ? ಇದು ಕುಟುಂಬಲ ಇದೆ ಮುಂದ್ಗಡೆ.
ನಾಜಲ್ ಉಂಟಾಗದೆ ಅದು.
ಏ ಅದ್ ನಿಂಗೆ ಎಲಕ್ಕೆ ಚಿಕ್ಕಪ್ಪಂದದು. ಇದು ನಮ್ದು. ಸಣೆಗಂದು ಸಣೆಗೆ ತಗೋಗನೆ.
ಏಯ್ ನಾಜಲ್ ಕಟ್ಕೊಂಡಿರ್ತದೆ ಏನೋ ಅದನ್ನ ಮುಂದ್ಗಡೆ ಬೀಜ ಆಫ್ ಮಾಡು, ಆಫ್ ಮಾಡ್ಲಾ?
ನಾಜಲ್ ಕಟ್ಕೊಂಡದೆ, ಕ್ಲೀನ್ ಮಾಡ್ಬೇಕು. ತಗೋಬೈಲಿ ಅದ ಕೊಡು ಹಂಗೆ, ಏನಿಲ್ಲ.
ಬಿಚ್ಬಿಟ್ಟು ನೀರೊಳಗೆ ಹಾಕ್ಬಿಟ್ಟು ಹಿಂಗೆ ಕುಟ್ಟು ಹಿಂಗೆ ಹೊರಗಡೆ ಕಂದಂಗೆ. ಬರೀ ಕ್ಯಾಪ್ ಬಿಚ್ಚತೆ ಅನ್ಸುತ್ತೆ. ಇಲ್ಲ ಹಂಗೆ ಹಾಂ ಹಂಗೆ ಕುಟ್ಟು.
ಇದನ್ನು ವೈಟ್ ಬಿದ್ದೋಯ್ತಲ್ಲ ಒಂದು ವೈಟ್ ವೈಟ್
ಏನೋ ಅಲ್ಲೇ ಅದಲ್ಲ ನೀರೊಳಗೆ ನೀರೊಳಗೆ ನೀರು ಪ್ರೆಷರ್ ಅಷ್ಟೇ ಅದು.
ಇಷ್ಟೇ ಬೀಳೋದು ಆಕ್ಚುಲಿ.
ಅದಕ್ಕೆ ಅದು ಇದು
ಏನು
ಏ ಆನ್ ಮಾಡು.
ನೀರು ಪ್ರೆಷರೇ ಕಮ್ಮಿ ಆಗೋದಕ್ಕೆಲ್ಲ ಮೋಟ್ರು.
ಯಾವ್ದಾರ ಬಿಸ್ಲು ಹೊಂಟೋಯ್ತದೆ.
ಎಲ್ಲೂ ಹೋಗಲ್ಲ ಕಣ, ಈಗ 11 ಗಂಟೆ.
ಹೇ, ಬಕೆಟ್ ತೊಳಿಲ್ಲ ಅದಾ? ಅವೆರಡು ಬಕೆಟ್ ತಕಲ್ಲ ನಿಮ್ಮವ್ವ.
ಏ, ಅಲ್ಲಿ ಟಮಾಟೆಗೆ ಔಷಧಿ ಹೊಡಿಬೇಕು, ತೊಳಿ ನೀಟಾಗೆ.
ನೀಟಾಗಿ ತೊಳಿ. ಉಪ್ಪು ಉಪ್ಪು ಸೈಡ್ಗೆ ಎತ್ಬಿಡುತ್ತೆ.
ಶಾಂಪು ಹಾಕ್ದಾಗ.
ನೀನ್ ತೊಳಿಲಕ್ಕಿತ್ತೆ, ಎಲ್ಲ ನಾನೇ ತೊಳಿಬೇಕಾ?
ತೊಳಿದ.
ಏಯ್ ಬಲ, ನೀರ್ ಹಾಕ್ಬಲ, ಜಗ್ಗಿಲ್ವ ಇಲ್ಲಿ?
ನೀನ್ ತೊಳಿ. ನೀನ್ ಬೆಂಗಳೂರಿಗೆ ಬಂದ ತಕ್ಷಣ ಎರಡು ಕೊಂಬ್ ಬೆಳ್ಕೊಬಿಟ್ಟವ್ ನಿನ್ಗೆ.
ಏ, ಗುರು, ಇಲ್ಲ ಅಂದ್ರೆ ಗುರು ಹೊಲ್ಸಕ್ಕೆ ಬರ್ತಿರ್ಲಿಲ್ಲ ಅಪ್ಪ.
ಹಾ. ಓಹೋ, ಬಿಡಪ್ಪ, ಇನ್ಯಾಕೋ.
ಬೆಳ್ಕೊಂಬಿಟ್ಟಿದ್ದೆ.
ಏನ್ ಡೌ ಮಾಡ್ತೀರಾ?
ನೋಡಿ. ಈ ಕಡೆ.
ಎಂಡ್ ಮಾಡ್ದೆ.